Welcome to my live. Please like ಕೊಡಿ ಒಂದು. ಹೈಡಲ್ಲಿ ಇಡಬೇಡಿ ಯಾರು. Please leave a like. Like ಮಾಡಿ. ಏನು ಮಾಡ್ತಿದ್ದೀರಾ? ಲೈವ್ ಚಾಟಿಗೆ ಜಾಯ್ನ್ ಆಗಿ ಲೈಕ್ ಕೊಡಿ. ತಪ್ಪದೆ ಲೈಕ್ ಕೊಡಿ ಈ ವಿಡಿಯೋಗೆ ಅಥವಾ ಲೈವಿಗೆ.
ಐವತ್ತಾರು ರನ್ ಗಳಿಸಿಕೊಂಡಿದ್ದಾರೆ ಪವರ್ ಪ್ಲೇನಲ್ಲಿ ಒಂದೇ ವಿಕೆಟ್ ನಷ್ಟಕ್ಕೆ Mumbai Indians on track ಇದ್ದಾರೆ.
Hello, hello everyone, hi.
ಇನ್ನು ಎಂಬತ್ತೆಂಟು ರನ್ಗಳು ಬೇಕಾಗಿದೆ ಎಂಬತ್ನಾಲ್ಕು ಬಾಲಲ್ಲಿ. Most valuable player of the season ಮೇಲೆ ಕಣ್ಣು ಹಾಕಿದಾಗ ಅದು ನಿಕೋಲಸ್ ಪೂರನ್ ಇದ್ದೇ ಇರ್ತಾರೆ.
Thank you, thank you for the like.
ಒಂದು
ಜೈ ಗಣೇಶ ನಮೋ ನಮಃ ಅಂತಿದ್ದಾರೆ ಸಿದ್ದನಗೌಡನವರು. ಹಾಯ್ ಸಿದ್ದನಗೌಡ್ರೆ, ಏನು ಮಾಡ್ತಿದ್ದೀರಾ?
ಸದ್ಯಕ್ಕೆ ಆರೆಂಜ್ ಕ್ಯಾಪ್ ಕೂಡ
ಊಟ ಆಯ್ತಾ ನಿಮ್ಮದು?
ನೂರ ಮೂವತ್ತೆರಡು.
ಜೊತೆ ಅವರು ಕೂಡ ಇರೋದು ಹಿಂದಿನ ಪಂದ್ಯದಲ್ಲಿ, ಕ್ರೂಷಿಯಲ್ ಪಂದ್ಯದಲ್ಲಿ, ಅಳುಡಿಯ ಫಸ್ಟ್ ಪಂದ್ಯದಲ್ಲಿ ಅವರಿಂದ
ಏನು ಊಟ ಮಾಡಿದ್ರಿ? ನಮಸ್ಕಾರ ಎಲ್ರಿಗೂ ಲೈವ್ ಜಾಯ್ನ್ ಆಗಿರೋದಕ್ಕೆ. ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಕೊಡಿ, ತಪ್ಪದೇ ಲೈಕ್ ಕೊಡಿ.
ಜಾಕ್ಸ್ ಇದ್ದಾರೆ, ರೋಹಿತ್ ಶರ್ಮಾ ಇದ್ದಾರೆ. ಇಪ್ಪತ್ತಾರು ಬಾಲಲ್ಲಿ ನಲವತ್ಮೂರು ರನ್ ಕಿಯಾರ ಇದೆ.
ಹಾಯ್ ಸಿದ್ದನ್ಗೌಡ್ರೆ, ಏನು ಊಟ?
ಮುರಿಯೋದಕ್ಕೆ ಏನ್ ಪ್ಲಾನ್ ಮಾಡಬೇಕು, ಅದಕ್ಕೆ ಅವಕಾಶ ಕೂಡ ಸಿಕ್ತು. ಸಿ ಎ ಟೈರ್ಸ್ ಟೈಮ್ out ತೆಗೆದುಕೊಂಡ್ರು. ಈಗ ಮತ್ತೆ ಹರ್ಷಲ್ ಪಟೇಲ್
ಊಟ ಏನು ಮಾಡಿದ್ರಿ? ಎಲ್ಲರೂ ಹೈಡಲ್ಲಿರ್ಬೇಡಿ ಪ್ಲೀಸ್.
ಅವರು ಕೈಯಡೆ
ಎಂಟು ಜನ ಇದ್ದೀರಾ, ಬರೀ ಒಬ್ಬರೇ ಲೈಕ್ ಕೊಟ್ಟಿರೋದು. ಪ್ಲೀಸ್ ಲೈಕ್ ಕೊಡಿ. ಲೈವ್ಗೆ ನೀವು ಲೈಕ್ ಕೊಟ್ರೇ ನೀವು ಸಪೋರ್ಟ್ ಗೊತ್ತಾಗುತ್ತೆ.
ನಿಧಾನವೇ ಇವಾಗ ಕಾಣುತ್ತಾ ಇದೆ.
ನಮ್ಮ ನಿಮ್ದಾಯ್ತಾ?
ಹೌದು, ಸ್ಲೋ ಪ್ರಿಡಿಕ್ಟೇಬಲ್ ಆಗಿ ಲೈನ್ ಅಂಡ್ ಲೆಂತ್ ಹಾಕ್ತೀರಾ ಅಂತಂದ್ರೆ ರೆಡಿ ಇರ್ತಾರೆ ಇಬ್ರು.
ಏನು ಊಟ ಮಾಡಿದ್ರಿ?
ಸನ್ರೈಸರ್ಸ್ ಇತ್ತೀಚಿನ ಫಾರ್ಮ್ ನೋಡಿದ್ರೆ ಕೇವಲ ಒಂದೇ ಮ್ಯಾಚ್ ಗೆದ್ದಿರೋದು ಲಾಸ್ಟ್ ಫೈವ್ ಇನ್ನಿಂಗ್ಸ್ ಅಲ್ಲಿ.
ಹತ್ತು ಜನ ಇದ್ದೀರಾ ಲೈವಲ್ಲಿ, ಒಬ್ಬರೇ ಒಬ್ಬರು ಲೈಕ್ ಇರೋದು. ಸಿದ್ದನ್ ಗೌಡ್ರೆ ಲೈಕ್ ಕೊಡಿ ಪ್ಲೀಸ್, ಲೈಕ್ ಮಾಡಿ, ಡಬಲ್ ಟ್ಯಾಪ್ ಮಾಡಿ ಸ್ಕ್ರೀನ್ ಮೇಲೆ.
ಆದ್ರೆ ಮುಂಬೈ ಇಂಡಿಯನ್ಸ್ ಹ್ಯಾಟ್ರಿಕ್ ಗೆಲುವಿನಿಂದ ಇಲ್ಲಿ ಬಂದಿರೋದು. ಈ ಒಂದು ಮ್ಯಾಚ್ ಕೂಡ ಗೆಲ್ಲುವ ಎಲ್ಲಾ ಸಾಧ್ಯತೆ ಲಕ್ಷಣ ಕಾಣಿಸ್ತಾ ಇದೆ.
ಲೈಕ್ ಮಾಡೋಕ್ಕೆ ಡಬಲ್ ಟ್ಯಾಪ್ ಮಾಡಿ.
ಕಂಫರ್ಟಬಲ್ ಆಗಿ ಜಾಲಿಯಾಗಿ ಕೂತಿರ್ತಾರೆ ಡ್ರೆಸ್ಸಿಂಗ್ ರೂಮ್ ಅಲ್ಲಿ.
ಏನು ಊಟ ನಿಮ್ಮದು?
ನೆಕ್ಸ್ಟ್ ಬರೋ ಇಬ್ರು ಬ್ಯಾಟರ್ಸ್ ಸ್ಟೈನ್ ಮತ್ತೆ ತಿಲಕ್ ವರ್ಮ ರೆಡಿ ಇದ್ರು ಬೇರೆಯವ್ರ ಚಿಲ್ ಮಾಡ್ತಾ ಇದ್ದಾರೆ ಡ್ರೆಸ್ಸಿಂಗ್ ರೂಮ್ ಅಲ್ಲಿ.
ನೀವೇನು ಊಟ ಮಾಡಿದ್ರಿ ಸಿದ್ದನ್ ಗೌಡ್ರೆ? ಪ್ಲೀಸ್ ಲೈಕ್ ಮಾಡಿ. ಹಾಯ್ ಎಲ್ರಿಗೂ, ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಲೈಕ್ ಮಾಡಿ.
ಹೌದು, ಅದೇ ತರ ಇದೆ. ಏನು ಅರ್ಜೆನ್ಸಿ ಇಲ್ಲ, ಏನಿಲ್ಲ. ಸಿಕ್ಸ್ ಪಾಯಿಂಟ್ ಟೂ ನೈನ್ ಬೇಕು ರಿಕ್ವೈರ್ಡ್ ರನ್ ರೇಟ್.
ಸಿದ್ದನ್ ಗೌಡ್ರೆ ನೀವು ಕನೆಕ್ಟ್ ಆಗಿ ನಮಗೆ.
ಅದಕ್ಕೆ ಆರಾಮಾಗಿದೆ. ಆ ಥರ ಒಂದು ಬೌಲಿಂಗ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದೆ.
ನಾವು ಮೆನು ಕಾರ್ಡ್ ನೋಡ್ತಾ ಈಗ ಸಮಯದ ಮೇಲೆ ಕಣ್ಣು ಹಾಯಿಸಿದ್ರೆ ಹತ್ತು ಗಂಟೆ ಆಗಿದೆ. ಹತ್ತು ಗಂಟೆ ಆದ ಕೂಡಲೇ ಹದಿನೆಂಟು ರನ್ದೆ ಹದಿನೆಂಟು ನೆನಪು ಯಾವಾಗಲೂ ಖುಷಿಯ ನೆನಪು ತರ್ತಾ ಇದೆ.
ರೊಟ್ಟಿ ಅನ್ನ ಸಾಂಬಾರು ಸೂಪರ್ ಸೂಪರ್, ನಮಗೂ ಕಳ್ಸ್ಕೊಡಿ. Thank you thank you ಅಂತೀವಿ ನಾವು, ನೀವು ಕಳ್ಸ್ಕೊಟ್ರೆ ನಮಗೆ ಸ್ವಲ್ಪ ರೊಟ್ಟಿ ಅನ್ನ ಸಾಂಬಾರು.
ಇಲ್ಲಿ ಇದೇ ಮೈದಾನ ವೀಕ್ಷಕರೇ, ಸ್ವಲ್ಪ ಪೆವಿಲಿಯನ್ ಅಲ್ಲಿ ಹೋದಾಗ ಯಾವ ರೀತಿ ವಿರಾಟ್ ಕೊಹ್ಲಿ ಅವರ ಶತಕ ಅರವತ್ಮೂರು ಬಾಲಲ್ಲಿ ಸೆಂಚುರಿಯನ್ನ ಬಾರಿಸಿದ್ರು S R H ವಿರುದ್ಧ.
ಎಲ್ಲರೂ ಲೈಕ್ ಮಾಡಿ. ಸೆವೆನ್ ಮೆಂಬರ್ಸ್ ಇದ್ದೀರಾ, ಆದರೂ ಬರೀ ಒಬ್ಬರೇ ಲೈಕ್ ಮಾಡಿರೋದು. Please support, show your support by liking.
ಆಗೋದಾಗ್ಲಿ.
O Gopal Krishna ಅವರು ಬಂದಿದ್ದಾರೆ.
hundred ಅನ್ಸದ್ ನೆನ್ಪ್ ನೆನಪಿದೆ ಯಾವ ತರ ಒಂದು ಇನ್ನಿಂಗ್ಸ್ ಅವರ ಬ್ಯಾಟಿಂದ ಬರುತ್ತೆ.
ನಮಸ್ಕಾರ ಗೋಪಾಲ್ ಕೃಷ್ಣ ಅವರೇ, ಲೈಕ್ ಡನ್ ಅಂತಿದ್ದಾರೆ. Thank you thank you for your support, thank you thank you.
and ಬೇಕಿತ್ತು, because ಆ ಆವೃತ್ತಿಯಲ್ಲಿ ಅಷ್ಟು ರನ್ಸ್ ಬರ್ತಾ ಇರ್ಲಿಲ್ಲ ಅವರಿಂದ. ಈ ಒಂದು ಹಂಡ್ರೆಡ್ ಏನು ನಮಗೂ ಖುಷಿ ಕೊಟ್ಟಿರುತ್ತೆ, ಅವ್ರಿಗೂ ಖುಷಿ ಕೊಟ್ಟಿರುತ್ತೆ.
ಹಾಗೆ ಸಪೋರ್ಟ್ ಮಾಡ್ತೀರಿ ಪ್ಲೀಸ್, ಎಲ್ಲರೂ ಸಪೋರ್ಟ್ ಮಾಡಿ. ಸಿದ್ದನ್ ಗೌಡ್ರೆ ಇನ್ನೇನು ಸಮಾಚಾರ, ಏನು ಮಾಡ್ತೀರಿ?
ಹ್ಯಾಪಿ ಹಂಟಿಂಗ್ ಗ್ರೌಂಡ್ ಆಗಿರೋದು ಹೈದರಾಬಾದ್ ವಿರಾಟ್ ಕೊಹ್ಲಿಗೆ ಆಕ್ಚುಲಿ ನೀವು ನೋಡಿದ್ರೆ.
ನಾಲ್ಕು ಜನ ಇದ್ದೀರಾ, ಸಪೋರ್ಟ್ ಮಾಡಿ. I ಪಿ ಎಲ್ ನೋಡಿ, ಸಖತ್ತಾಗಿದೆ I P L.
ಸಖತ್ತಾಗಿದೆ ಬ್ಯಾಟಿಂಗ್ ಆಡೋಕ್ಕೂ ಕೂಡ. ಒಂದ್ಸತಿ ಸೆಟ್ ಆದ್ರೆ ಬಿಡೋದೇ ಇಲ್ಲ, ಅದು ಪದೇ ಪದೇ ಮಾಡ್ತಾ ಬಂದಿದ್ದಾರೆ. ಸೆಲೆಬ್ರೇಷನ್ ಹೇಳುತ್ತೆ one of the special hundreds ಅಂತ.
ನಿನ್ನ ಮೆಟಾದಲ್ಲೂ ಅದೇ ರೀತಿ ಹಗ್ ಮಾಡಿದ್ದು ನೋಡಿದ್ವಿ ನಾವು ವಿರಾಟ್ ಕೊಹ್ಲಿ ಮತ್ತು ನಿಮ್ಮ ಒಂದು ಬಾಂಧವ್ಯ.
Oh, welcome welcome to my live everybody.
ಇದೆ ಇದೆ ಖುಷಿ.
Support support messages ಹಾಕಿ, ಸಪೋರ್ಟ್ ಮೆಸ್ ಸಪೋರ್ಟ್ ಮಾಡಿ, ಒಬ್ರಿಗೊಬ್ರು ಸಪೋರ್ಟ್
ಮೊದ್ಲಿಂದ ಹಾಕೊಂಡ್ ಬಂದಿದ್ವಲ್ಲ ಟೂ ತೌಸಂಡ್ ಏಟ್ ಇಂದ, ಅದಕ್ಕೆ ಅದು.
ರಾಕೇಶ್, ಬದಲಾವಣೆ
ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ, ಒಬ್ರಿಗೊಬ್ರು ಸಪೋರ್ಟ್ ಮಾಡಿ,
ಅಯ್ಯೋ, ಎಲ್ಲದರಲ್ಲೂ ಬದಲಾವಣೆ ಕಾಣಿಸ್ತಾ ಇದೆ.
Support support. ಓಂ ಗಣೇಶಾಯ ನಮಃ ಅಂತ ಕಮೆಂಟ್ಸಲ್ಲಿ ಹಾಕಿ.
ಏನ್ ಬದಲಾಗಿಲ್ಲ?
ನಿಮಗೆ ದೇವ್ರ ಮೇಲೆ ಏನಾದರೂ ಇಷ್ಟ ಇದ್ದರೆ, ದೇವ್ರ ಇಷ್ಟ ಇದ್ದರೆ ಓಂ ಗಣೇಶಾಯ ನಮಃ ಅಂತ ಕಮೆಂಟ್ಸ್ ಹಾಕಿ ಫ್ರೆಂಡ್ಸ್.
ಆ ಅಗ್ರೆಷನ್ ಬದಲಾಗಿಲ್ಲ, ಆ ಇನ್ಫ್ಯಾಕ್ಟ್ ಹಂಗರು ಜಾಸ್ತಿ ಆಗಿದೆ.
ಏಳು ಜನ ಇದ್ದೀರಾ ಲೈವಲ್ಲಿ, ಲೈಕ್ ಕೊಡಿ ಹಂಗೆ.
ರನ್ ಹೊಡಿಬೇಕು, ಮ್ಯಾಚ್ ನ ಗೆಲ್ಸ್ಬೇಕು ಅನ್ನೋದು, ಅದ್ರ ಪರವಾಗಿ ಏನೇನ್ ಮಾಡ್ಬೇಕು ಎಲ್ಲ ಮಾಡ್ತಾ ಬಂದಿದ್ದಾರೆ. ಅದಿರ್ಲಿಲ್ಲ ಮುಂಚೆ.
In fact D K Dinesh Karthik ಅವರ ಒಂದು ಇಂಟರ್ವ್ಯೂನಲ್ಲೂ ಹೇಳ್ತಾರೆ, ಇನ್ನೂ ಕೂಡ ಹೇಗೆ ಶಾರ್ಟ್ಸ್ ಮೇಲೆ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ, ಇನ್ನೂ ಆ ಹಂಗರ್ ಇದೆ ಬೆಟರ್ ಆಗೋಕೆ, ಪರ್ಫೆಕ್ಷನ್ ಚೇಸ್ ಮಾಡೋದಾಗ್ಲಿ,
Don't be in hide friends, show your support. ಹೈಡಲ್ಲಿ ಇರಬೇಡಿ ಫ್ರೆಂಡ್ಸ್, ಪ್ಲೀಸ್ ನಿಮ್ಮ ಸಪೋರ್ಟ್. ಗೋಪಾಲ್ ಕೃಷ್ಣ ಹಾಯ್ ಫ್ರೆಂಡ್ ಅಂತಾರೆ. ಹಾಯ್ ಹಾಯ್ ಗೋಪಾಲ್ ಕೃಷ್ಣ ಅವರೇ, ಸಪೋರ್ಟ್ ಮಾಡಿ, ಸಪೋರ್ಟ್ ಮೆಸೇಜಸ್ ಹಾಕಿ.
ತಂಡಕ್ಕೆ ಸಹಾಯ ಮಾಡೋದಾಗ್ಲಿ ಯಾವ ರೀತಿ ಕಾಂಟ್ರಿಬ್ಯೂಟ್ ಮಾಡ್ಬೋದು ಅದ್ರ ಮೇಲೆ ಯಾವಾಗಲೂ ಒತ್ತು ಕೊಟ್ಟಿರ್ತಾರೆ. ಅಂಡ್ ಇನ್ವೆಸ್ಟೆಡ್ ಲಾಂಗ್ ಇರೋಕೆ ನಿಮ್ಮ ಸ್ಮಾರ್ಟ್ ಇನ್ವೆಸ್ಟಿಂಗ್ ಜರ್ನಿಯನ್ನು ನೀವು ಸ್ಟಾರ್ಟ್ ಮಾಡ್ಬೋದು. ಏಂಜಲ್ ಒನ್ ಫಾರ್ ಎವ್ರಿವನ್ ಈ ಆಪ್ ನ ಡೌನ್ಲೋಡ್ ಮಾಡ್ತಾ.
ಸೂಪರ್ ಸಪೋರ್ಟಲ್ಲಿದ್ದಾರೆ ಗೋಪಾಲ್ ಕೃಷ್ಣ ಅವರು. Thank you, thank you for support. Thank you, thank you. ಹಂಗೆ ಸಪೋರ್ಟ್ ಮಾಡಿ ನಮಗೆ. Thank you, thank you.
ಹೊಸ ಫ್ಯಾನ್ಸ್ ಅಂತೂ ರನ್ ಅಪ್ ಆಗ್ತಾ ಇರ್ತಾರೆ. ಎಲ್ಲೇ ಪಂದ್ಯ ನಡೆದ್ರು ಕೂಡ ರೆಪ್ರೆಸೆಂಟ್ ಮಾಡ್ತಾರೆ.
ಒಟ್ಟು I P L ನೋಡಕ್ ಹೋಗ್ಬೇಕು, ಯಾವ ಮ್ಯಾಚ್ ಆದ್ರೂ ಪರವಾಗಿಲ್ಲ, ಯಾವ ಶರ್ಟ್ ಆದ್ರೂ ಪರವಾಗಿಲ್ಲ.
Thank you ಎಲ್ಲರೂ ಲೈವ್ ಬಂದಿರೋದಕ್ಕೆ. ಲೈಕ್ ಕೊಡಿ ಒಂದು ಪ್ಲೀಸ್.
ಖಂಡಿತವಾಗ್ಲೂ ಫ್ಯಾನ್ಸ್ ಇದ್ದೇ ಇರ್ತಾರೆ. ಫ್ಯಾನ್ಸ್ ಇಂದಾನೆ ಎಲ್ಲ ಅಂತ ನಾವು ಹೇಳ್ತೀವಲ್ಲ.
ಇವತ್ತು ಪಹಲ್ಗಾಮಲ್ಲಿ ನಡೆದ ಕಾಶ್ಮೀರ್ ಅಟ್ಯಾಕ್, ಕಾಶ್ಮೀರದಲ್ಲಿ ಪಹಲ್ಗಾಮಲ್ಲಿ ನಡೆದ ಅಟ್ಯಾಕಿಂದ ನಮಗೆ ತುಂಬ ಬೇಸರ ಆಗಿದೆ.
ನಾಳೆ I P L ವೀಕ್ಷಕರೇ, ಅಭಿಮಾನಿಗಳೇ ದೇವರು. ಅಣ್ಣವರ ಹುಟ್ಟುಹಬ್ಬ ಕೂಡ, ಅಣ್ಣವರ ಹುಟ್ಟುಹಬ್ಬ ಇದೆ ನಾಳೆ.
ನಮ್ ಬಾಸ್, ನಮ್ ಗಾಡ್ ಅವ್ರದ್ದು ಹುಟ್ಟುಹಬ್ಬ, ಮರೆಯಂಗಿಲ್ಲ ನೀನು ಅದನ್ನ. ಎಲ್ಲರ ಹೆಸರು ಹೇಳ್ಬೇಕು ನೀನು ಕರೆಕ್ಟ್ ಆಗಿ.
ಸಚಿನ್ ತೆಂಡೂಲ್ಕರ್ ಜನ್ಮದಿನ ಕೂಡ.
ಜೀಶಾನ್ ಅನ್ಸಾರಿ ಬರ್ತಾ ಇದ್ದಾರೆ ಇಲ್ಲಿ ಬೌಲಿಂಗ್ ಹಾಕೋದಕ್ಕೆ. ಇಂಪ್ರೆಸಿವ್ ಆಗಿದೆ ಇವರ ಒಂದು ಬೌಲಿಂಗ್ ಪ್ರದರ್ಶನ, ಚೆನ್ನಾಗಿ ಹಾಕಿದ್ದಾರೆ. ಕಾಟ ಕೊಡ್ಬೋದು ರೋಹಿತ್ ಶರ್ಮಾಗೆ ಲೆಗ್ ಸ್ಪಿನ್ನರ್.
ನಾಳೆ ಮೊದಲ ಜಯ ಬೇಕಾಗಿದೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ರಾಜಸ್ಥಾನ್ ರಾಯಲ್ಸ್ ನಡುವೆ.
ಓಕೆ, ಸಪೋರ್ಟ್ ಗೋಪಾಲ್ ಕೃಷ್ಣ ಅವ್ರಿಗೆ ಎಲ್ಲರೂ ಸಪೋರ್ಟ್ ಮಾಡಿ, ಪಿನ್ ಮಾಡಿರ್ತೀನಿ.
ರಾಯಲ್ ಒಂದು ಮುಖಾಮುಖಿ ಸಂಜೆ ಆರೂವರೆಗೆ ನಮ್ಮ ಕವರೇಜ್ ಆರಂಭ ಆಗುತ್ತೆ. ಈಗಾಗಲೇ ನಾವು ಜೈಪುರಲ್ಲಿ ಜಯ ಗಳಿಸಾಗಿದೆ. ಇದೇ ರೀತಿಯಾದಂತಹ ಪ್ರಹಾರ ನಾಳೆ ಕೂಡ ಬರ್ಬೋದಲ್ಲಿ. ಸೂಪರ್ ಸಿಕ್ಸ್ ಬಂದಿದೆ ಶರ್ಮಾ ಅವರ ಬ್ಯಾಟಿಂದ.
Welcome, welcome. ಇವತ್ತು ಕಾಶ್ಮೀರದಲ್ಲಿ ನಡೆದ ಅಟ್ಯಾಕ್ ಬಗ್ಗೆ ನಾವು ತುಂಬ
ಲೆಂತ್ ಮಿಸ್ ಮಾಡಿದ್ರೆ ಬಾರ್ಸೆ ಬಾರಿಸ್ತಾರೆ. ಆಲ್ರೆಡಿ ಸೆಟ್ ಆಗ್ಬಿಟ್ಟಿದ್ದಾರೆ. ಇದು ಒನ್ ಆಫ್ the favourite shots ಕೂಡ, slog sweep.
ವಿಷಾದಿಸುತ್ತೇವೆ. ಈ ಥರ ಕೃತ್ಯ ಯಾರು ಮಾಡಬಾರ್ದು. ನಮ್ಮ Bharat ಇದಕ್ಕೆ ಸರಿಯಾಗಿ ಉತ್ತರ ಕೊಡುತ್ತದೆ ಎಂದು ನಾನು ಭಾವಿಸಿದ್ದೇನೆ.
Fifty partnership complete ಮಾಡ್ತಾರೆ ಬರೀ ಮೂವತ್ನಾಲ್ಕು ಬಾಲ್ ಅಲ್ಲಿ. ಕರೆಕ್ಟ್ ಇತ್ತು ಸ್ಲಾಟ್ ಅಲ್ಲಿ, ಬಿಡ್ಲಿಲ್ಲ ಅದನ್ನ.
ಮೋದಿಯವರಿದ್ದಾರೆ ನಮ್ಮ ದೇಶಕ್ಕಾಗಿ.
ಚೆನ್ನಾಗಿ ಪಿಕ್ ಮಾಡಿದ್ದಾರೆ googly.
ಮೋದಿಯವರೇ ಚೆನ್ನಾಗಿ ಪಾಠ ಕಲಿಸ್ತಾರೆ ಪಾಕಿಸ್ತಾನಕ್ಕೆ ಅಂತ ಅಂದ್ಕೊಂಡಿದ್ದೀವಿ.
Eighty seven meter six. Rohit Sharma ಅವ್ರ ಬ್ಯಾಟಿಂದ ಮೂರನೇ ಸಿಕ್ಸ್ ಬರುತ್ತೆ ಈ ಇನ್ನಿಂಗ್ಸ್ ಅಲ್ಲಿ.
ಅವ್ರಿಗೋಸ್ಕರ ಟೂ ಮಿನಿಟ್ಸ್ ಸೈಲೆನ್ಸ್ ಅಬ್ಸರ್ವ್ ಮಾಡೋಣ ಅವರಿಗೆ.
ಒಳ್ಳೆ ಕ್ಯಾಚ್ ಗ್ರೌಂಡ್ ಅಲ್ಲಿ ಹಿಡ್ದಿರೋದು.
ಟೂ ಮಿನಿಟ್ ಸೈಲೆನ್ಸ್ ಮುಗ್ದಿದೆ.
ರೀತಿ ಭಯ ಭೀತಿ ಇಲ್ಲದೆ ಇನ್ನು ಆಗಿದೆ ಅನ್ನೋ ಕಾನ್ಫಿಡೆನ್ಸ್ ಬರ್ತಾ ಇದೆ.
ಪಹಲ್ಗಾಮ್ನಲ್ಲಿ ನಡೆದ ಅಟ್ಯಾಕ್ನಲ್ಲಿ ಸತ್ತವರಿಗೆ ಇದು ಶ್ರದ್ಧಾಂಜಲಿ
ಪ್ರತಿಯೊಂದು ಬಾಲಲ್ಲೂ ಬಿಗ್ ಹಿಟ್ ನೋಡುವಂತ ಒಂದು ಪ್ರಯತ್ನ ಬರ್ಬೋದು.
ಇಲ್ಲ, ಇನ್ನೊಂದು ತರ್ಟಿ ರನ್ಸ್ ಬರ್ತಿದ್ದಂಗೆನೆ ಯೋಚನೆ ಮಾಡ್ತಾರೆ, ಬೇಗ ಮುಗಿಸ್ಬೋದಾ ಮ್ಯಾಚ್ನ ಅಂತ.
ಸೂಚಿಸುವುದಕ್ಕಾಗಿ ನಾವು ಮಾಡಿದ ಒಂದು ಸಣ್ಣ.
ಹೌದು, ಇನ್ನ ನಲ್ವತ್ತಾರು ರನ್ ಬೇಕಾಗತ್ತೆ, ನಲ್ವತ್ತು ರನ್.
ಎಲ್ಲರೂ ಹಾಯ್, ಸಪೋರ್ಟ್ ಮಾಡಿ, ಜೈ ಗಣೇಶ ಅಂತಿದ್ದಾರೆ ಗೋಪಾಲ್ ಕೃಷ್ಣ ಅವರು. ಸೂಪರ್ ಸಪೋರ್ಟ್ ಅಂತಿದ್ದಾರೆ ಗೋಪಾಲ್ ಕೃಷ್ಣ ಅವರು.
ಎಸ್ ಅಂತ ಹೇಳ್ತಾ ಎರಡಕ್ಕೆ ಕಾಲ್ ಕೂಡ ಮಾಡ್ತಾರೆ ಅವರು.
Thank you, thank you for your support. ಹಂಗೆ ಸಪೋರ್ಟ್ ಮಾಡಿ. Thank you, thank you.
ಎಂಟಾಗಿದೆ. ಎಂಟರ ನಂತರ ಅರವತ್ತೊಂಬತ್ತಕ್ಕೆ ಬಂತು.
ಜಿಯೋ ಹೋಮ್ ಹಾಕಿಸ್ಕೊಂಡ್ರೆ ಹಳೆಯ ಟಿವಿ ಕೂಡ ಸ್ಮಾರ್ಟ್ ಆಗುತ್ತೆ.
ಅಜ್ಜಿ ಮಾತು ಕೇಳಿ ಮತ್ತು ನಿಮ್ಮ ಟಿವಿಯನ್ನು ಸ್ಮಾರ್ಟ್ ಟಿವಿ ಆಗಿಸಿ. ಪಡೆಯಿರಿ unlimited WiFi, live T V, O T T, games ಹಾಗೂ ಕಂಪ್ಯೂಟರ್ ಕೂಡ.
ಮೆತನದಲ್ಲಿ ಹೀರೋ, ಟೆಕ್ನಲ್ಲಿ ಝೀರೋ. ಅರೆ, ಅಪ್ಗ್ರೇಡ್ your self.
Jio home, Jio ಮೋರ್. ಸಾಧ್ಯವಾಗಿದೆ.
ಯಾಕೆ ಸಿದ್ದನಗೌಡ ಅವರೇ, ಇಷ್ಟೊತ್ತವರೆಗೂ ಎಲ್ಲೋಗಿದ್ರಿ?
ಕಾಮೆಂಟ್ರಿ ಬಾಕ್ಸ್ ಅಲ್ಲಿ ಬದಲಾವಣೆ. ಸುಮೇಶ್ ಚಿಟ್ನೈ ಹಾಗೂ ವೇದ ಅವರು ಪಡೆದುಕೊಂಡಿದ್ದಾರೆ.
ಗುಡ್ ನೈಟ್ ಅಂತಿದ್ದೀರಲ್ಲ,
ನನ್ನ ಜೊತೆ ಇದೇ ತರ ಪಾರ್ಟ್ನರ್ಶಿಪ್ ಬಿಲ್ಡ್ ಮಾಡೋಕ್ಕೆ ಸುಚಿತ್ ಅವರು ಬಂದಿದ್ದಾರೆ.
ಇನ್ನೊಂದು ಸ್ವಲ್ಪ ಲೈವಲ್ಲಿ ಇರಿ. ಇಷ್ಟು ಬೇಗ ಯಾಕೆ ಮಲ್ಕೊತೀರಾ?
ಮೂವತ್ತೆಂಟು ಬಾಲಲ್ಲಿ ಐವತ್ತ ಆರು ರನ್ ಜೊತೆ ಆಟ.
I P L ಮ್ಯಾಚ್ ನೋಡಿ.
ರಯಾನ್ ರಿಕಲ್ಟನ್ ಹದಿಮೂರಕ್ಕೆ ಔಟ್ ಆದ್ಮೇಲೆ ಒಂದು ಜೊತೆ ಆಟ ಬೇಕಾಗಿತ್ತು, ಅದು ತಗೊಂಡ್ಬಂದಿರೋದು ಜಾಕ್ಸ್ ಹಾಗೂ ರೋಹಿತ್. ಪ್ಲಾಟ್ಫಾರ್ಮ್ ಸಜ್ಜಾಗಿದೆ ಈ ಒಂದು ಗೇಮ್ನ ಸೀಲ್ ಮಾಡೋದಕ್ಕೆ ಎಂ ಐ ಅವರು.
ಎರಡನೇ ಗೇಮ್ ಎರಡನೇ ಓವರ್ ವಿಕೆಟ್ ಬಂತು ಉನಾಡ್ಕಟ್ ಅವ್ರಿಗೆ. ಅದಾದ ನಂತರ ಸ್ವಲ್ಪ
कोई लहरी बाबू हाय शहरी बाबू हाले ಭಗವಾನ್ ಜರಾನುವರು
Will Jacks ಕೂಡ ಒಂದು ಮೀನಿಂಗ್ಫುಲ್ ಇನ್ನಿಂಗ್ಸ್ ಆಡ್ತಾರಪ್ಪ ಇವತ್ತು. ಅವ್ರಿಗೂ ಇಂಪಾರ್ಟೆಂಟ್ ಸ್ಟೇಜಸ್ ಟೂರ್ನಮೆಂಟ್ ಇದು. ಸೊ ಈ ಟೈಮಲ್ಲಿ ಇವರು ಫಾರ್ಮ್ ಬಂದ್ರು ಅಂದ್ರೆ ಕರೆಕ್ಟ್ ಟೈಮ್ ಎಲ್ಲರೂ ಪೀಕ್ ಆಗ್ತಾ ಇದಾರೆ ಅಂತ.
ಕರ್ಲಕ.
ಲಾಸ್ಟ್ ಗೇಮ್ ಅಲ್ಲಿ ಬೌಲಿಂಗ್ ಅಲ್ಲಿ ಕಾಂಟ್ರಿಬ್ಯೂಟ್ ಮಾಡಿದ್ರು.
Okay uncle Siddanagouda, okay uncle.
ಅದೇ ಒಂದು confidence ನ ಇವತ್ತು ಬ್ಯಾಟಿಂಗ್ ಅಲ್ಲಿ ತಗೊಂಡ್ಬಂದಿದ್ದಾರೆ ರೂಬನ್ ಜಾಕ್ಸ್.
ಎದ್ ಎದ್ದಿರಿ ಅಂಕಲ್ ಸಿದ್ದನಗೌಡ ಅವರೇ, ಮಲ್ಕೊಂಬೇಡಿ ಅಂಕಲ್.
ಸಾಕಷ್ಟು ಸ್ಟಾರ್ಟ್ ಸಿಗದೆ ಇರುವಂತಹ ಒಂದು ಇನ್ನಿಂಗ್ಸ್ ನ ಆಡಿದ್ದಾರೆ ಇವತ್ತು.
ಇಲ್ಲಿ ಸೀಕ್ರೆಟ್ ಏನಪ್ಪಾ ಅಂದ್ರೆ ಯಂಗ್ಸ್ಟರ್ಗಳಿಗೆ ಪೇಸ್ ಇದ್ದಾಗಲೇ ಧೈರ್ಯವಾಗಿ ಮೇಲೆ ಹೊಡೀರಿ.
ಸೂಪರ್ ಸಪೋರ್ಟರ್ ಇದ್ದಾರೆ. Thank you, thank you ತುಂಬ ಕೃಷ್ಣ ಅವರೇ. ಹೀಗೆ support. Thank you, thank you.
ಹೆಚ್ಚು ಸಮಯ ಮುಂದುವರಿಸ್ತೀವೋ ಲಾಭ ಗಳಿಸುವ ಚಾನ್ಸ್.
ಬೆಂಗಳೂರು ನಮ್ಮ ಊರು, ಬೆಂಗಳೂರು ನಮ್ಮ ಊರು.
Hi hi, welcome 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 to my live.
ಹತ್ತು ಓವರ್ ಆಗಿದೆ, ಎಪ್ಪತ್ತು.